ಕರ್ಮದ ನಿಯಮವನ್ನು ಪ್ರತಿಯೊಬ್ಬರೂ ಪಾಲಿಸಬೇಕು. ಈ ನೀತಿ ದೇವರನ್ನು ಕೂಡ ಬಿಟ್ಟಿಲ್ಲ. ಇವತ್ತು ನಾನು ಹೇಳಲು ಹೊರಟಿರುವ ಕತೆ ರಾಮಭಕ್ತನಾದ ವಾಲಿಯ ಬಗ್ಗೆ. ರಾಮಭಕ್ತನಾದ ವಾಲಿ ದೀರ್ಘಕಾಲ ತಪಸ್ಸನ್ನು ಮಾಡಿ ಯಾರೇ ಯುದ್ಧಕ್ಕೆ ಬಂದರೂ ಅರ್ಧ ಶಕ್ತಿ ನನಗೆ ಬರಬೇಕೆಂದು ವರ ಪಡೆದಿರುತ್ತಾನೆ. ಹಾಗಾಗಿ ಪ್ರತಿ ಬಾರಿ ವಾಲಿಯೊಡನೆ ಯುದ್ಧ ಮಾಡುವಾಗ ಸುಗ್ರೀವನಿಗೆ ಸೋಲು ಕಟ್ಟಿಟ್ಟ ಬುತ್ತಿಯಾಗಿರುತ್ತದೆ. ರಾಮನಿಗೆ ಈ ರಹಸ್ಯ ತಿಳಿದಿರುತ್ತದೆ. ಹಾಗಾಗಿ ಅವನು ಸುಗ್ರೀವನಿಗೆ ಸಹಾಯ ಮಾಡಲು ಒಪ್ಪುತ್ತಾನೆ. ರಾಮ ತನ್ನ ಶಕ್ತಿಯನ್ನು ಉಳಿಸಿಕೊಳ್ಳಲು ಮರದ ಹಿಂದೆ ನಿಂತು ವಾಲಿಯ ಮೇಲೆ ಬಾಣ ಪ್ರಯೋಗ ಮಾಡುತ್ತಾನೆ. ನೆಲಕ್ಕೆ ಉರುಳಿದ ವಾಲಿ ರಾಮನನ್ನು ಕಂಡು ದೂಷಿಸುತ್ತಾನೆ. ನನ್ನಿಂದ ನಿನಗೇನು ತೊಂದರೆಯಾಗಿಲ್ಲ, ಆದರೂ ನೀನು ನನ್ನನ್ನು ಶಿಕ್ಷಿಸಿದ್ದೀಯ. ನಿನ್ನ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಮುಂದಿನ ಜನ್ಮದಲ್ಲಿ ಅನುಭವಿಸುತ್ತೀಯ ಎಂದು ಶಾಪ ನೀಡುತ್ತಾನೆ. ಮುಂದಿನ ಜನ್ಮದಲ್ಲಿ ರಾಮ ಕೃಷ್ಣನಾಗಿ ಅವತರಿಸುತ್ತಾನೆ. ವಾಲಿ ಬೇಡನಾಗಿ ಜನ್ಮ ತಾಳುತ್ತಾನೆ. ಆ ಬೇಡ ಬಿಟ್ಟ ಬಾಣದಿಂದ ಕೃಷ್ಣನ ಅಂತ್ಯದ ಸಮಯ ಬಂದಿರುತ್ತದೆ. ನಿಜವನ್ನು ಅರಿತ ಬೇಡ ತೀರ ದುಃಖಿತನಾಗುತ್ತಾನೆ. ಆಗ ಕೃಷ್ಣನೇ ಅವನನ್ನು ಸಮಾಧಾನ ಮಾಡುತ್ತಾನೆ. ಕೃಷ್ಣ ತನ್ನ ಹಿಂದಿನ ಜನ್ಮದ ಫಲವನ್ನು ತಿಳಿಸುತ್ತಾನೆ. ನನ್ನ ಕರ್ಮದ ಫಲವನ್ನು ನಾನೇ ಅನುಭವಿಸಬೇಕಿತ್ತು ಎಂದು ಬೇಡನನ್ನು ಸಮಾಧಾನಪಡಿಸುತ್ತಾನೆ. ಈ ಕಥೆಯಿಂದ ನಾವು ತಿಳಿಯಬೇಕು ಏನೆಂದರೆ, ಕರ್ಮ ಹುಲು ಮಾನವರನ್ನು ಅಲ್ಲ, ದೇವರನ್ನು ಕೂಡ ಬಿಟ್ಟಿಲ್ಲ. ಆದ್ದರಿಂದ ಯಾರೇ ಆಗಲಿ ಕರ್ಮವನ್ನು ಪ್ರತಿಯೊಬ್ಬರು ಪಾಲಿಸಲೇಬೇಕು.